ಸಂಸತ್ನಲ್ಲಿ ಭದ್ರತಾ ವೈಫಲ್ಯ ನಡೀತು ನಿನ್ನೆ. ಇತಿಹಾಸದಲ್ಲಿ ಆದಂತಹ ಬಹುದೊಡ್ಡ ಭದ್ರತಾ ವೈಫಲ್ಯ ಅದು. ಇದರ ಬೆನ್ನಲ್ಲೇ ಈಗ ಕೇಂದ್ರ ಸರ್ಕಾರ ಅಲರ್ಟ್ ಆಗಿದ್ದು, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಮಹತ್ವದ ಸಭೆ. ಕಂಡು ಕೇಳರಿಯದ ಭದ್ರತಾ ವೈಫಲ್ಯ ಸಂಸತ್ ಇತಿಹಾಸದಲ್ಲಿ ನಡೆದದ್ದು. ಇದರ ಬೆನ್ನಲ್ಲೇ ಅಲರ್ಟ್ ಆಗಿರುವಂತಹ ಕೇಂದ್ರ ಸರ್ಕಾರ ಮಹತ್ವದ ಸಭೆ ನಡೆಸಿದ್ದು, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಸಭೆ. ರಾಜನಾಥ್ ಸಿಂಗ್ ಮತ್ತು ಅಮಿತ್ ಶಾ ಜೊತೆ ಪ್ರಧಾನಿ ಸಭೆ. ನಿನ್ನೆ ನಡೆದ ಘಟನೆಯ ಬಗ್ಗೆ ಮಾಹಿತಿ ಪಡೆದಿದ್ದಾರೆ ಪ್ರಧಾನಿ ಮೋದಿ. ಜೆಪಿ ನಡ್ಡಾ, ಅನುರಾಗ್ ಠಾಕೂರ್, ಪಿಯೂಷ್ ಗೋಯಲ್ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಭದ್ರತಾ ವೈಫಲ್ಯದ ಕುರಿತು ಸಚಿವರ ಜೊತೆ ಪ್ರಧಾನಿ ಮೋದಿ ಚರ್ಚೆ. ಹಿರಿಯ ಸಚಿವರ ಜೊತೆ ಪ್ರಧಾನಿ ಮೀಟಿಂಗ್. ನಿನ್ನೆ ಆದಂತಹ ಘಟನೆಯ ಕುರಿತು, ಭದ್ರತಾ ವೈಫಲ್ಯದ ಕುರಿತು ಮಾಹಿತಿಯನ್ನ ಪಡಿತಾ ಇದ್ದಾರೆ, ಚರ್ಚೆ ನಡೆಸಿದ್ದಾರೆ ಪ್ರಧಾನಿ ಮೋದಿ. ಲೋಕಸಭಾ ಕಲಾಪ ನಡೀತಾ ಇರುವಂತಹ ಸಂದರ್ಭದಲ್ಲೇ ಇಬ್ಬರು ಆಗಂತಕರು ದಾಳಿ ನಡೆಸಿದ್ರು, ಕಲರ್ ಸ್ಪ್ರೇ ಹೊಡೆದ್ರು, ಬಹಳ ದೊಡ್ಡ ಆತಂಕವನ್ನೇ ಸೃಷ್ಟಿ ಮಾಡಿದ್ರು. ದಾಂಧಲೆ ನಡೆಸಿದಂತಹ ಈ ದಾಳಿಕೋರರ ಹಿನ್ನೆಲೆ ಏನು, ಮೋಟಿವ್ ಏನು, ಯಾಕಾಗ ನಡೀತು, ಇಷ್ಟು ಟೈಟ್ ಸೆಕ್ಯೂರಿಟಿ ಇದ್ದಂತಹ ಸಂದರ್ಭದಲ್ಲೂ ಕೂಡ ಹೇಗೆ ಇವರು ಈ ರೀತಿಯಲ್ಲಿ ಸ್ಮೋಕ್ ಬಾಂಬ್ ಅನ್ನ ತಂದು ಅಲ್ಲಿ ಬಾಂಬ್ ಅನ್ನ ಸ್ಫೋಟಿಸೋದಕ್ಕೆ ಸಾಧ್ಯ ಆಯ್ತು ಅನ್ನೋದು ಈಗರ ಪ್ರಶ್ನೆ. ಈ ವೈಫಲ್ಯದ ಕುರಿತು ಈಗ ಸಚಿವರುಗಳ ಜೊತೆ ಪ್ರಧಾನಿ ಚರ್ಚೆಗೆ ಮುಂದಾಗಿದ್ದಾರೆ. ನಿನ್ನೆ ಪ್ರಧಾನಿ ಇರಲಿಲ್ಲ ಈ ಘಟನೆ ನಡೆದಂತಹ ಸಂದರ್ಭದಲ್ಲಿ. ಕಲಾಪದಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿ ಕುಳಿತಿದ್ದಂತಹ ಸಾಗರ್ ಶರ್ಮಾ ಮತ್ತು ಮನೋರಂಜನ್ ಒಳಗಡೆ ದಾಂಧಲೆ ನಡೆಸಿದ್ರೆ ಹೊರಗಡೆ ಪ್ರತಿಭಟನೆ ನಡೆಸಿ ಸ್ಮೋಕ್ ಬಾಂಬ್ ಸಿಡಿಸ್ತಾರೆ ಇನ್ನಿಬ್ರು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಬಹುದೊಡ್ಡ ಭದ್ರತಾ ವೈಫಲ್ಯ ನಿನ್ನೆ ಸಂಸತ್ನಲ್ಲಿ ಆದದ್ದು, ಅಲರ್ಟ್ ಆಗಿದೆ, ಅಲರ್ಟ್ ಆಗ್ಲೇಬೇಕಿದೆ ಕೇಂದ್ರ ಸರ್ಕಾರ. ಈಗ ಸಭೆಯನ್ನೇ ನಡೆಸಿದ್ದಾರೆ ಪ್ರಧಾನಿ. ಬಹುಶಃ ಆ ಬಳಿಕ ಕೇಂದ್ರದಿಂದಲೂ ಕೂಡ ಒಂದು ಹೇಳಿಕೆಗಳು ಹೊರಬಿರ್ಬೋದಾ? ಯಾಕಂದ್ರೆ ಒಂದು ಆತಂಕ ಸೃಷ್ಟಿಯಾಗಿದೆ, ಆ ಹಿನ್ನೆಲೆಯಲ್ಲಿ ಒಂದು ಅಭಯ ಬೇಕಿದೆ ಅಂತ.
ಪ್ರತಿಭಾ ನೋಡಿ, ಪಾರ್ಲಿಮೆಂಟ್ ನ ಸೆಕ್ಯೂರಿಟಿ ಏನಿದೆ ಇದು ಸ್ಪೀಕರ್ ಅಂಡರ್ ಬರುತ್ತೆ. ಯಾಕಂದ್ರೆ speaker is the custodian of the house. ಆ ಕಾರಣದಿಂದ ಲೋಕಸಭಾ ಸ್ಪೀಕರ್ ಅಡಿಯಲ್ಲಿ ಇಡೀ ಒಂದು ಸಂಸತ್ತಿನ ಸೆಕ್ಯೂರಿಟಿ ಬರುತ್ತೆ. ಸ್ಪೀಕರ್ ಕಾರ್ಯಾಲಯ ಏನ್ ಕೇಳುತ್ತೆ ಅದನ್ನ ಸಿ ಆರ್ ಪಿ ಎಫ್ ಆ ಒಂದು ಬಾಹ್ಯ ಭದ್ರತೆಯನ್ನ ನೋಡ್ಕೊಳ್ಳುತ್ತೆ. ಹೀಗಾಗಿ ಹೇಗೆ ಅದನ್ನ ಸರಿಪಡಿಸೋದು, ಅದಕ್ಕೆ ಹೊಸ ಶಿಫಾರಸುಗಳೇನು, ಆ ತಂಡ ಇದನ್ನ ನೋಡ್ಕೊಳ್ಳಿದೆ. ಇದೆಲ್ಲದರ ಮಧ್ಯೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ನಿನ್ನೆ ಈ ದಾಳಿ ನಡೆದಾಗ ಪ್ರಧಾನಮಂತ್ರಿ ಮೋದಿ ಸದನದಲ್ಲಿ ಇರಲಿಲ್ಲ, ಅವರು ಮಧ್ಯಪ್ರದೇಶದಲ್ಲಿದ್ರು, ಭೋಪಾಲ್ನಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಇವತ್ತು ಬೆಳಿಗ್ಗೆ ಪ್ರಧಾನಮಂತ್ರಿಗಳು ಸದನ ಶುರು ಆಗೋದಕ್ಕಿಂತ ಮುಂಚೆ ಹಿರಿಯ ಸಚಿವರ ಮತ್ತು ಹಿರಿಯ ಅಧಿಕಾರಿಗಳ ಸಭೆಯನ್ನ ಕೂಡ ನಡೆಸಿದ್ದಾರೆ. ಯಾಕೆ ತಪ್ಪಾಯ್ತು, ಎಲ್ ತಪ್ಪಾಯ್ತು, ಮುಂದೆ ಏನ್ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಕೂಡ ಈ ಸಭೆಯಲ್ಲಿ ಒಂದು ವಿಸ್ತೃತ ಚರ್ಚೆ ನಡೆಯಲಿದೆ. ಅಧಿಕಾರಿಗಳ ವರದಿ ಬಂದ ನಂತರ ಈಗಾಗಲೇ ನೋಡಿ ಅನೇಕ ಏರ್ಪೋರ್ಟ್ಗಳಲ್ಲಿ ಶೂಸ್ ಗಳನ್ನ ಬಿಚ್ಚಿಸಿ ಚೆಕ್ ಮಾಡ್ಲಾಗತ್ತೆ.
ನಿಜ.
ಇಲ್ಲಿಯವರೆಗೆ ಪಾರ್ಲಿಮೆಂಟ್ ನಲ್ಲಿ ಆ ಪದ್ಧತಿ ಇರಲಿಲ್ಲ.
ಹ್ಮ್
ಇನ್ನು ಮುಂದೆ ನಿಶ್ಚಿತವಾಗಿ ಶೂಸ್ ಗಳನ್ನು ಕೂಡ ಬಿಚ್ಚಿಸಿ ಅದನ್ನ, ಅಂದ್ರೆ ಈಗ ಶೂಸ್ ಗಳನ್ನ ಬರೀ ಬಿಚ್ಚಿಸಿ ಅಷ್ಟೇ ಅಲ್ಲ, ಎರಡು ಹಂತದಲ್ಲಿ, ಒಂದು ಯಾರೇ ಪಾಸ್ ತೆಗೆದುಕೊಂಡು ಹೋಗಿ ನಾಳೆ ಅಲ್ಲಿಂದ ಜಿಗಿದ್ರೆ ಮುಂದೇನು ಅಂತಕ್ಕಂಥದ್ದಕ್ಕೆ ಒಂದು ಬಂದೋಬಸ್ತನ್ನ ಮಾಡ್ಲಾಗತ್ ಮಾಡ್ಬೇಕಾಗತ್ತೆ.
ಎಸ್
ವೀಕ್ಷಕರ ಗ್ಯಾಲರಿಯಲ್ಲಿ ಗ್ಲಾಸ್ ಅಳವಡಿಸೋದು, ಗ್ಯಾಲರಿಯನ್ನ ಅಳವಡಿಸೋದು, ಅಥವಾ ಶೂಸ್ ಅನ್ನ ಕೂಡ ನೀವು ಹೊರಗಡೆ ಬಿಚ್ಚಿ ಹೋಗಿ, ಈಗ ದೇವಸ್ಥಾನಕ್ಕೆ ಹೋದಾಗ ಫಾರ್ ಎಕ್ಸಾಂಪಲ್ ಈಗ ಅಕ್ಷರಧಾಮದ ಮಂದಿರ ಇದೆ, ಶೂಸ್ ಗಳನ್ನ ಹೊರಗೆ ಬಿಚ್ಚಿಸಿ ಮಂದಿರದೊಳಗಡೆ ಪ್ರವೇಶವನ್ನ ಮಾಡಬೇಕಾಗತ್ತೆ.
ಎಸ್
ಪಾರ್ಲಿಮೆಂಟ್ ನಲ್ಲೂ ಕೂಡ ಇನ್ನು ಮುಂದೆ ಅದೇ ರೀತಿಯಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಜಾರಿಗೆ ತರಬೇಕಾ? ಇದೆಲ್ಲದರ ಬಗ್ಗೆ ನಿಶ್ಚಿತವಾಗಿ ಒಂದು ಚರ್ಚೆ ಪ್ರಧಾನಮಂತ್ರಿಗಳ ಅಧ್ಯಕ್ಷತೆಯ ಉನ್ನತ ಸಮಿತಿ ಕೂಡ ನಡೆಸಬೇಕಾಗತ್ತೆ. ಅಧಿಕಾರಿಗಳು ಕೂಡ ಎಲ್ಲಿ ಲ್ಯಾಪ್ಸ್ ಆಯ್ತು, ಮುಂದೆ ಲ್ಯಾಪ್ಸ್ ಆಗದಂತೆ ನೋಡ್ಕೊಳ್ಳೋದು ಹೇಗೆ, ಇದರ ಬಗ್ಗೆ ಶಿಫಾರಸನ್ನು ಕೂಡ ಸರ್ಕಾರಕ್ಕೆ ಮತ್ತು ಸ್ಪೀಕರ್ಗೆ ಸಲ್ಲಿಸುವ ಸಾಧ್ಯತೆಗಳಿವೆ.
ಎಸ್ ಪ್ರಶಾಂತ್, ಈಗ ಪ್ರಮುಖವಾಗಿ ಯಾರು ಹೊಣೆಗಾರರು, ಯಾರು ಜವಾಬ್ದಾರರು, ಯಾರು ಎಲ್ಲಿ ಲೋಪದೋಷ ಆಗಿದೆ, ಇದೆಲ್ಲವೂ ಕೂಡ ಹಲವು ಪ್ರಶ್ನೆಗಳು ಬರ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಮಿತ್ ಶಾ ಮಾತನಾಡಬೇಕು, ಇದಕ್ಕೆ ಉತ್ತರಿಸಬೇಕು ಅನ್ನುವಂತಹ ಹೇಳಿಕೆಗಳು, ಆಗ್ರಹಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾಗಿ ಈ ಸಭೆಯ ಬಳಿಕ ಬಹುಶಃ ಸರ್ಕಾರದ ನಡೆ ಏನು ಅನ್ನೋದರ ಬಗ್ಗೆ ಕೂಡ ಅಥವಾ ಸರ್ಕಾರದ ನಿಲುವೇನು ಅನ್ನೋದ್ರ ಬಗ್ಗೆ ಕೂಡ ಹೇಳಿಕೆಗಳು ಬರುವಂತಹ ಚಾನ್ಸಸ್ ಇದೆ. ಯಾಕಂದ್ರೆ ಆ ಕಡೆ ಗಮನ ಹೋಗ್ತಾ ಇದೆ, ಏನ್ ಮಾಡುತ್ತೆ ಸರ್ಕಾರ ಅನ್ನೋದ್ರ ಬಗ್ಗೆ ಕೂಡ ಈಗ ಗಮನ ಇರುವಂತಹ ಹಿನ್ನೆಲೆಯಲ್ಲಿ ಈ ವೈಫಲ್ಯದ ಬೆನ್ನಲ್ಲೇ ಅಲರ್ಟ್ ಎಷ್ಟಾಗಿದೆ ಸರ್ಕಾರ ಅನ್ನೋದ್ರ ಬಗ್ಗೆ ಈಗ ಮಾಹಿತಿಗಳು ಹೊರಬರಬಹುದಾ ಅಂತ.
ಈ ಸಭೆಯ ನಂತರ ಬಹು ಪ್ರತಿಮಾ, ಇದು ಭದ್ರತಾ ವೈಫಲ್ಯ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ, ಅದರ ಬಗ್ಗೆ ಅಂದ್ರೆ ಸಂಶಯವೂ ಇಲ್ಲ.
ಎಸ್
ಭದ್ರತಾ ವೈಫಲ್ಯ ನಡೆದಿದೆ, ಯಾವ ಹಂತದಲ್ಲಿ ನಡೆದಿದೆ, ಹೇಗ್ ನಡೆದಿದೆ, ಯಾಕೆ ನಡೀತು ಅಂತಕ್ಕಂಥದ್ದು ಒಂದು ತನಿಖೆಯ ಭಾಗ.
ನಿಜ.
ನನಗನ್ಸುತ್ತೆ ಈ ಒಂದು ಸಭೆಯ ನಂತರ ಸದನದಲ್ಲಿ ಕೇಂದ್ರ ಗೃಹ ಸಚಿವರು ಕೂಡ ಇಲ್ಲಿಯವರೆಗೆ ನಡೆದಿರ್ತಕ್ಕಂಥ ಒಟ್ಟಾರೆ ವಿಚಾರಣೆಯ ಹಿನ್ನೆಲೆಯಲ್ಲಿ ಕೆಲ ಮಾಹಿತಿಗಳನ್ನ ಕೂಡ ಸಂಸತ್ನಲ್ಲಿ ಹಂಚಿಕೊಳ್ತಕ್ಕಂಥ ಸಾಧ್ಯತೆಗಳಿವೆ. ಸದನ ನಡೆದಾಗ ಹೊರಗಡೆ ಮಾಹಿತಿಯನ್ನ ಕೊಡಲ್ಲ, ಹೀಗಾಗಿ ಸದನದಲ್ಲಿ ಕೇಂದ್ರ ಗೃಹ ಸಚಿವರು ಸ್ಟೇಟ್ಮೆಂಟ್ ಅನ್ನ ಕೂಡ ಮಾಡ್ತಕ್ಕಂಥ ಸಾಧ್ಯತೆಗಳಿವೆ. ಇನ್ನೊಂದು ಕಡೆ ಕಾಂಗ್ರೆಸ್ ಸದಸ್ಯರು ಇಲ್ಲ, ಇದು ಭದ್ರತಾ ವೈಫಲ್ಯ ಆಗಿದೆ, ರಾಜೀನಾಮೆ ಕೊಡಬೇಕು ಅಂತಕ್ಕಂಥ ಒತ್ತಡವನ್ನ ಕೂಡ ಹಾಕ್ತಾ ಇದ್ದಾರೆ.
ಎಸ್
ಪಾಲಿಟಿಸೈಸ್ ಆಗೇ ಆಗತ್ತೆ ಪ್ರತಿಮಾ. ಆದ್ರೆ ಕೇಂದ್ರ ಸರ್ಕಾರ ಮತ್ತು ಸ್ಪೀಕರ್ ಯಾವ ರೀತಿಯ ನಿರ್ಣಯಗಳನ್ನ ತೆಗೆದುಕೊಳ್ತಾರೆ, ಅಧಿಕಾರಿಗಳ ಒಟ್ಟಾರೆ ಈ ಲ್ಯಾಪ್ಸ್ ಹೇಗಾಯ್ತು ಅಂತಕ್ಕಂಥದ್ರ ಬಗ್ಗೆ ವಿಚಾರಣೆಯಲ್ಲಿ ಏನು ಹೊರಗಡೆ ಬರುತ್ತೆ, ನಮಗೆ ಗೊತ್ತಿರದ ಇನ್ನಷ್ಟು ಮಾಹಿತಿಗಳಿದೆಯಾ, ಇಲ್ಲಿ ಯಾವುದೋ ಒಂದು ಲಾರ್ಜರ್ ಕಾನ್ಸ್ಪಿರಸಿ ಇದೆಯಾ, ಇದೆಲ್ಲದರ ಬಗ್ಗೆ.
ಎಸ್ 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 ಪ್ರಶಾಂತ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಪಡೆದುಕೊಳ್ತೀನಿ. ಮತ್ತೊಂದು ಪ್ರಮುಖವಾದಂತಹ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಸಂಸತ್ ಭದ್ರತಾ ವೈಫಲ್ಯದ ಬಗ್ಗೆ ಲೋಕಸಭೆಯಲ್ಲಿ ಕಾಂಗ್ರೆಸ್ ಪ್ರತಿಭಟನೆ. ಸಂಸತ್ ಭದ್ರತಾ ವೈಫಲ್ಯದ ಬಗ್ಗೆ ನಿನ್ನೆಯಿಂದಲೂ ಕೂಡ ಪ್ರಶ್ನಿಸ್ತಾ ಇದ್ದಂತಹ ಕಾಂಗ್ರೆಸ್ ಈಗ ಪ್ರತಿಭಟನೆಯ ಹಾದಿ ಹಿಡಿದಿದೆ. ಭದ್ರತಾ ವೈಫಲ್ಯದ ವಿರುದ್ಧ ಕಾಂಗ್ರೆಸ್ ಸದಸ್ಯರ ಆಕ್ರೋಶ. ಅದರಲ್ಲೂ ಸದನದ ಒಳಗಡೆ ಈ ರೀತಿ ಗ್ಯಾಲರಿಯಿಂದ ಜಿಗಿದು ದಾಳಿಕೋರೇನು ನುಗ್ಗಿದ್ರು. ಅವರಿಗೆ ಸಿಕ್ಕಂತಹ ಪಾಸ್ ವಿಚಾರ ಏನಿದೆ, ಆ ಪಾಸ್ ಕೊಟ್ಟವರು ಯಾರು? ಸಂಸದ ಪ್ರತಾಪ್ ಸಿಂಹ ಅನ್ನುವಂತಹ ಕಾರಣಕ್ಕಾಗಿ ಅವರ ಅಮಾನತಿಗೂ ಕೂಡ ಕಾಂಗ್ರೆಸ್ ಪಟ್ಟು ಹಿಡಿತಾ ಇದೆ. ಕಾಂಗ್ರೆಸ್ ಸದಸ್ಯರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ.
हम और आप बैठकर चर्चा करेंगे। यह हमारा क्षेत्राधिकार है। सबकी सुरक्षा की जिम्मेदारी लोकसभा अध्यक्ष के नाते मेरी है, इसलिए मैं आपसे बैठकर सब चर्चा करूंगा।
क्या हर कस्बे और हर शहर के एस टी पी प्लांट के द्वारा निकालने के बाद ही केवल
आप बोलना चाहते हैं?
कल की जो घटना घटित हुई है,
पानी को गंगा जी में डाला जाता है? क्या ये आंकड़े और रिकॉर्ड उनके पास है?
अध्यक्ष महोदय, कल की जो घटना संसद में घटित हुई है, सबने उसको कंडेम किया है। बहुत ही दुर्भाग्यपूर्ण घटना है, इसमें कहीं दो मत नहीं है। और आपने इस तुरंत इसका संज्ञान लेते हुए इस मामले की पूरी जांच का जो है आदेश दे दिया है। मैं समझता हूं कि भविष्य में हम सारे सांसद, चाहे वह पक्ष के हों अथवा प्रतिपक्ष के हों, सभी को सावधानी बरतने की आवश्यकता है, ताकि जिनको भी हम पास देते हैं ऐसे व्यक्ति को पास न दिया जाए जो जाकर इस प्रकार की अराजक स्थिति संसद भवन के अंदर पैदा कर दे। यह हम सभी को, केवल सत्ता पक्ष ही नहीं बल्कि दूसरे पक्ष के लोगों को भी यह सावधानी बरतने की जरूरत है। और आपने तुरंत संज्ञान लेकर इस मामले का अध्यक्ष महोदय आपने जांच का आदेश दिया है और अन्य भी जो प्रिकॉशंस भविष्य में लिए जा सकते हैं वह लिए जाएंगे। और अध्यक्ष महोदय, आपकी जानकारी में मैं यह भी लाना चाहता हूं कि यह हमारा ये पुराना संसद भवन है, उसमें भी इस प्रकार से बराबर जैसे नारेबाजी की घटनाएं और पेपर फेंकना और तरह तरह की जंपिंग की घटनाएं पिछले जो हमारा पहले का पार्लियामेंट है उसमें भी पहले हो चुकी हैं। मैं समझता हूं कि सभी को मिलकर इस घटना को कंडेम करना चाहिए और जांच रिपोर्ट जो आपने दी है और साथ ही भविष्य में क्या क्या प्रिकॉशंस लिए जाने चाहिए इसका भी आपने निर्देश दिया है अध्यक्ष महोदय। तो मैं समझता हूं कि इस प्रकार से इस संसद के अंदर अराजक स्थिति पैदा करने का कोई औचित्य नहीं है।
माननीय सदस्य,
सर मैंने मैं, मैं इस बारे में एक तो जो कल की घटना घटी है वो सुरक्षा से संबंधित, उसमें बदलाव की जरूरत है और जो लोग इस समय भी राजनीति कर रहे हैं उनको मैं चाहता हूं वो देश के लिए काम कर रहे हैं। सर मैं मंत्री जी से पूछना चाहता हूं कि जो गंगा जी हरिद्वार से जहां से निकलती है आखिर तक जाने में संबंधित है, क्या
ಎಸ್, ಭಾರಿ ಪ್ರತಿಭಟನೆಗೆ ಮುಂದಾಗಿದೆ ಕಾಂಗ್ರೆಸ್. ಕಾಂಗ್ರೆಸ್ ಸದಸ್ಯರು ಭದ್ರತಾ ವೈಫಲ್ಯದ ವಿರುದ್ಧ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ, ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
ही निकला गया सफाई होने के बाद पानी गंगा में डलता है,
ಮತ್ತೊಂದೆಡೆ ಈಗಾಗಲೇ ರಾಜನಾಥ್ ಸಿಂಗ್ ಕೂಡ ಮಾತನಾಡಿದ್ರು. ತನಿಖೆಗೆ ಒಂದು ಕಡೆ ಆದೇಶ ಆಗಿದೆ, ಜೊತೆಗೆ ಪಾಸ್ ಕೊಡುವಂತ ಸಂದರ್ಭದಲ್ಲಿ ಎಲ್ಲ ಸಂಸತ್ ಸದಸ್ಯರು ಕೂಡ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗಿದೆ.
है? मैं जानना चाहता हूं।
ಈ ರೀತಿಯ ದಾಂಧಲೆಯನ್ನ ತಡಿಬೇಕು ಅಂತಂದ್ರೆ ಎಲ್ಲರೂ ಎಚ್ಚರಿಕೆಯನ್ನ ವಹಿಸಲೇಬೇಕು ಅನ್ನುವಂತ ಮಾಹಿತಿಯನ್ನು ಹೇಳ್ತಾ ಇದ್ರು. ಆದ್ರೆ ಇದೆಲ್ಲದರ ನಡುವೆ ವಿಪಕ್ಷ ಅಲ್ಲಿ ಪ್ರತಿಭಟನೆಯ ಹಾದಿಯನ್ನ ಹಿಡಿದಿರುವಂತದ್ದು. ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಘೋಷಣೆಯನ್ನ ಕೂಗ್ತಾ ಇದ್ದಾರೆ ಸದಸ್ಯರು. ವಿಪಕ್ಷದಿಂದ ಆಕ್ರೋಶ, ಪ್ರತಿಭಟನೆ. ವಿಪಕ್ಷ ಸಂಸದರ ಪ್ರತಿಭಟನೆಯ ಧ್ವನಿ ಕೇಳಿಸ್ತಾ ಇದೆ ನಮಗೆ ಲೋಕಸಭೆಯಲ್ಲಿ. ನಿನ್ನೆ ಸಂಸತ್ ಇತಿಹಾಸದಲ್ಲೇ ಕಂಡು ಕೇಳಿರದಂತಹ ಘಟನೆ ನಡೆದು ಹೋಯ್ತು. ಕಲಾಪ ನಡೀತಾ ಇರುವಾಗಲೇ ಆಗಂತಕರು ದಾಳಿ ನಡೆಸಿದ್ರು. ಅವ್ರಿಗೆ ಪಾಸ್ ಸಿಕ್ಕದ್ದು ಸಂಸದ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಅನ್ನೋ ಕಾರಣಕ್ಕಾಗಿ ಈಗ ವಿಪಕ್ಷಗಳು ಪ್ರತಿಭಟನೆ ಹಾದಿ ಹಿಡಿದಿವೆ. ಸಂಸತ್ ಭದ್ರತಾ ವೈಫಲ್ಯದ ಹಿನ್ನೆಲೆ ಎಂಟು ಭದ್ರತಾ ಸಿಬ್ಬಂದಿ ಸಸ್ಪೆಂಡ್. ಎಂಟು ಭದ್ರತಾ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ಎಂಟು ಮಂದಿ ಭದ್ರತಾ ಸಿಬ್ಬಂದಿಯನ್ನ ಅಮಾನತುಗೊಳಿಸಿ ಲೋಕಸಭಾ ಕಾರ್ಯದರ್ಶಿ ಆದೇಶವನ್ನ ನೀಡಿದ್ದಾರೆ. ದಾಳಿಕೋರರು ಕಲಾಪಕ್ಕೆ ನುಗ್ಗಿದಂತಹ ವೇಳೆ, ವೀಕ್ಷಕರ ಗ್ಯಾಲರಿಯಿಂದ ನುಗ್ಗಿದಂತಹ ಸಂದರ್ಭದಲ್ಲಿ ಅಲ್ಲಿ ಕರ್ತವ್ಯದಲ್ಲಿದ್ದಂತಹ ಸಿಬ್ಬಂದಿ, ಎಂಟು ಭದ್ರತಾ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಲಾಗಿದೆ. ನಿನ್ನೆಯ ಘಟನೆಗೆ ಭದ್ರತಾ ವೈಫಲ್ಯವೇ ಕಾರಣ ಅನ್ನೋದು ಸ್ಪಷ್ಟವಾಗ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಈಗ ಎಂಟು ಮಂದಿ ಭದ್ರತಾ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಿ ಲೋಕಸಭಾ ಕಾರ್ಯದರ್ಶಿ ಆದೇಶ ಹೊರಡಿಸಿದ್ದಾರೆ.
एक मिनट, माननीय सदस्यगण, जो कल घटना घटी है उस घटना को लेकर हम सब चिंतित हैं और संसद की सुरक्षा की जिम्मेदारी संसद सचिवालय की होती है और हम सब जानते हैं ये
ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಹಿರಿಯ ಪ್ರತಿನಿಧಿ ಪ್ರಶಾಂತ್ ನಾತು ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ನಿನ್ನೆ ಆದಂತಹ ಘಟನೆ ಒಂದು ಕಡೆ, ಅದಾದ ಮೇಲೆ ತೆಗೆದುಕೊಳ್ಬೇಕಾಗಿದಂತಹ ಕ್ರಮ ಮತ್ತೊಂದೆಡೆ. ಆದ್ರೆ ಸಹಜವಾಗಿ ವಿಪಕ್ಷ ನಿನ್ನೆಯಿಂದಲೂ ಕೂಡ ಬಹಳ ದೊಡ್ಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇತ್ತು. ಅದರ ಮುಂದುವರೆದ ಭಾಗವಾಗಿ ಇವತ್ತು ಪ್ರತಿಭಟನೆ ಅಂತ ಕಾಣುತ್ತೆ. ಒಂದು ಕಡೆ ಎಂಟು ಮಂದಿ ಭದ್ರತಾ ಸಿಬ್ಬಂದಿಯನ್ನು ಅಮಾನತು ಮಾಡಲಾಗಿದೆ. ಆದ್ರೆ ಇಲ್ಲಿ ಕ್ರಮಕ್ಕಿಂತ ಹೆಚ್ಚಾಗಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳೇ ಎದ್ದು ಕಾಣಿಸ್ತಾ ಇದೆಯಾ ಅಂತ.
ಪ್ರತಿಭೆ, ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಸಹಜ. ಇವತ್ತು ರಾಜನಾಥ್ ಸಿಂಗ್ ಒಂದು ಸ್ಟೇಟ್ಮೆಂಟ್ ಅನ್ನ ನಿನ್ನೆಯ ಘಟನೆ ಕುರಿತಂತೆ ಕೇಂದ್ರ ಸರ್ಕಾರದ ಪರವಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಪಕ್ಷಗಳು ಗದ್ದಲ ಎಬ್ಬಿಸಿದ್ವು. ವಿಪಕ್ಷಗಳು ಪ್ರತಾಪ್ ಸಿಂಹ ರಾಜೀನಾಮೆಯನ್ನ ಕೂಡ ಕೇಳ್ತಾ ಇವೆ. ಪ್ರತಾಪ್ ಸಿಂಹ ಅವರನ್ನ ಅಮಾನತ್ತು ಮಾಡಬೇಕು ಅಂದ್ರೆ ಮಹುವಾ ಮೊಯ್ತ್ರಾ ಪ್ರಕರಣಕ್ಕೂ ಪ್ರತಾಪ್ ಸಿಂಹ ಕೊಟ್ಟಿರ್ತಕ್ಕಂಥ ಪಾಸ್ ಪ್ರಕರಣಕ್ಕೂ ಕೂಡ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಪ್ರಯತ್ನವನ್ನ ವಿಪಕ್ಷಗಳು ನಿಶ್ಚಿತವಾಗಿ ಮಾಡ್ತಾ ಇವೆ. ತೀವ್ರ ಗಲಾಟೆ ಗದ್ದಲವನ್ನ ರಾಜನಾಥ್ ಸಿಂಗ್ ಅವರ ಭಾಷಣದ ವೇಳೆ ಕೂಡ ವಿಪಕ್ಷಗಳ ಸಂಸದರು ಮಾಡಿದ್ರು. ಯಾವುದೇ ಕಾರಣಕ್ಕೂ ಕೂಡ ಮೊದಲು ಪ್ರತಾಪ್ ಸಿಂಹ ಅಮಾನತ್ ಮಾಡಿ ಇದರ ಸೆಕ್ಯೂರಿಟಿ ಏನಿದೆ ಅದು ನಮ್ಮ ಸ್ಪೀಕರ್ ಕಾರ್ಯಾಲಯದ ಜವಾಬ್ದಾರಿ ಇರುತ್ತೆ. ಹೀಗಾಗಿ ನೀವು ಏನೇ ಇದ್ರೂ ಕೂಡ ನಾವು ವಿಚಾರಣೆಯ ನಂತರ ಒಂದು ಅಂತಿಮ ತೀರ್ಮಾನವನ್ನ ತೆಗೆದುಕೊಳ್ತೀವಿ ಅಂತ ಸ್ಪೀಕರ್ ಓಂ ಬಿರ್ಲಾ ಸದನಕ್ಕೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಪ್ರಯತ್ನವನ್ನ ಕೂಡ ಮಾಡ್ತಿದ್ದಾರೆ. ಪ್ರತಿಮಾ
ಪ್ರಶಾಂತ್, ಅಲ್ಲಿ ಗಮನಿಸ್ತಾ ಹೋದ್ರೆ ನಾವು ಆ ವೀಕ್ಷಕರ ಗ್ಯಾಲರಿಯಿಂದ ಹದಿನೈದು ಅಡಿ ಆಳಕ್ಕೆ ಜಂಪ್ ಮಾಡಿದನ್ನ ನೋಡ್ತಾ ಹೋದಾಗ ಅಲ್ಲಿ ಕೂಡ ತಾವಾಗ್ಲೇ ವಿವರಿಸ್ತಾ ಇದ್ರು, ಅಂದ್ರೆ ಅದಕ್ಕೆ ಏನಾದ್ರೂ ವಿನ್ಯಾಸದಲ್ಲಿ ಈಗ ಬದಲಾವಣೆಗಳನ್ನ ಮಾಡಬಹುದಾ ಅಂತ. ಅಂದ್ರೆ ಈ ಹಿಂದಿನ ಸಂಸತ್ತಿಗೂ ಇದಕ್ಕೂ ಇರುವಂತಹ ವ್ಯತ್ಯಾಸವನ್ನ ನಾವು ನೋಡಿದ್ರು ಕೂಡ ಅದ್ರಲ್ಲಿ ಪ್ರಮುಖವಾಗಿ ಕಂಡು ಬರುತ್ತೆ. ಹಾಗಾಗಿ ಅಲ್ಲಿ ಆ ಎಲ್ಲ ಪ್ರಕ್ರಿಯೆಗಳು ಕೂಡ ಈಗ ನಡಿಬಹುದು. ಆ ಎಲ್ಲದರಲ್ಲೂ ಕೂಡ ಏನು ಬದಲಾವಣೆಗಳನ್ನು ಮಾಡಲಾಗತ್ತೆ, ಭದ್ರತೆಯನ್ನು ಹೆಚ್ಚಿಸುವಂತ ನಿಟ್ಟಿನಲ್ಲಿ ಏನು ಕ್ರಮಗಳಾಗತ್ತೆ, ಇದೆಲ್ಲ ಸರ್ಕಾರ ತೆಗೆದು ಅಂದ್ರೆ ಅಲ್ಲಿ ತೆಗೆದುಕೊಳ್ಳಬಹುದಾದಂತಹ ಕ್ರಮಗಳು ಏನೇನು ಅನ್ನೋದ್ರ ಬಗ್ಗೆ ಇವತ್ತು ಹಾಗಿದ್ರೆ ಒಂದು ಹೇಳಿಕೆಗಳು ಬರಬಹುದಾ ಅಂತ.
ಪ್ರತಿಮಾ ನೋಡಿ, ಈ ಇಡೀ ಸಂಸತ್ತಿನ ಕಲಾಪಗಳ ಪ್ರಕ್ರಿಯೆ ಶುರು ಆದಾಗ ಟೆಲಿವಿಷನ್ ಚಾನೆಲ್ಗಳು ಇರಲಿಲ್ಲ.
ಎಸ್
ನಂತರದ ಸಂದರ್ಭದಲ್ಲಿ ಟೆಲಿವಿಷನ್ ಚಾನೆಲ್ಗಳು ಇವತ್ತು ಸಂಸತ್ ಕಲಾಪವನ್ನ ಲೈವ್ ಮಾಡ್ತಾ ಇವೆ. ಆದ್ರೆ ಪ್ರಜಾಪ್ರಭುತ್ವದ ಆಶಯ ಮತ್ತು ತಿರುಳಿರುತ್ತೆ. ದೇಶದ ಸಾಮಾನ್ಯ ಪ್ರಜೆ ಕೂಡ ಸಂಸತ್ನಲ್ಲಿ ಕುಳಿತು ನಮ್ಮ ಸಂಸದರು ಏನ್ ಕಲಾಪಗಳಲ್ಲಿ ಹೇಗ್ ಭಾಗವಹಿಸ್ತಿದ್ದಾರೆ, ಬಿಲ್ ಹೇಗ್ ಪಾಸ್ ಆಗ್ತಾ ಇದೆ, ಏನ್ ಚರ್ಚೆ ನಡೀತು ಅನ್ನೋದನ್ನ ನೋಡ್ಬೇಕಾಗಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ದೃಷ್ಟಿಯಿಂದ ಕೂಡ ಮುಖ್ಯವಾಗಿರ್ತಕ್ಕಂಥ ಭಾಗ. ಆದ್ರೆ ಇಂಥ ಘಟನೆಗಳು ನಡೆದಾಗ ಹಾಗಿದ್ದಲ್ಲಿ ವೀಕ್ಷಕರ ಗ್ಯಾಲರಿಯಲ್ಲಿ ಸಾಮಾನ್ಯರನ್ನ ಒಳಗ್ ಬಿಡ್ಬೇಕಾ ಬೇಡವಾ ಅಂತಕ್ಕಂಥ ಚರ್ಚೆ ಚಾಲು ಆಗುತ್ತೆ. ಆ ನೋಡಿ, ಎಲ್ಲಾದ್ರೂ ಇವತ್ತು ಐದ್ ತಿಂಗಳಾಗ್ಲಿ ಆರ್ ತಿಂಗಳಾಗ್ಲಿ ನೀವು ಪಾಸ್ಗಳನ್ನ ಸಸ್ಪೆಂಡ್ ಮಾಡ್ಬೋದು.
ಹ್ಮ್
ನಂತರವಾದ್ರೂ ಜನಸಾಮಾನ್ಯರನ್ನ ಒಳಗ್ ಬಿಡ್ಬೇಕಾಗತ್ತೆ. ಓಪನ್ ಕೋರ್ಟ್, ಓಪನ್ ಅಸೆಂಬ್ಲಿಯ ಉದ್ದೇಶವೇ ಅದು. ಈಗ ಸುಪ್ರೀಂ ಕೋರ್ಟ್ ನಲ್ಲಿ ಜನಸಾಮಾನ್ಯರಿಗೆ ಪ್ರವೇಶ ಇದೆ, ಕೋರ್ಟ್ ಕಲಾಪಗಳು ಹೇಗ್ ನಡೀತವೆ, ಒಂದು ಪ್ರಕರಣದ ವಿಚಾರಣೆ ಹೇಗ್ ನಡೆಸಲಾಯ್ತು, ತೀರ್ಪು ಹೇಗ್ ಬಂತು, ಅದನ್ನ ನೋಡುವ ಅಧಿಕಾರ ಜನಕ್ಕೂ ಕೂಡ ಇದೆ.
ಎಸ್ Yes.
ಈ ದಾಳಿ ನಡೆದಾಕ್ಷಣ ಎಲ್ಲವನ್ನ ಬಂದ್ ಮಾಡ್ಲಿಕ್ಕಾಗತ್ತೆ ಅಂತಕ್ಕಂಥದ್ದಿಲ್ಲ, ಸ್ವಲ್ಪ ತಾತ್ಕಾಲಿಕವಾಗಿ ಬಂದ್ ಮಾಡ್ಬೋದು.
S
ಆದ್ರೆ ನಂತರದ ದಿನಗಳಲ್ಲಿ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ. ಸರಿ, ನೀವು ಗ್ಲಾಸ್ ಕ್ಯಾಬಿನ್ ಹಾಕ್ಬೇಕಾ ಅಥವಾ ಎರಡ್ ಮೂರು ದಿನಗಳ ಮೊದಲು ಪೊಲೀಸ್ ವೆರಿಫಿಕೇಶನ್ ಕೊಡ್ಬೇಕಾ? ದಿಲ್ಲಿಯಲ್ಲಿ ಯಾರ್ದಾದ್ರೂ ಲೆಟರ್ ಕೊಟ್ರೆ ಮೂರು ದಿನದಲ್ಲಿ ಬೇರೆ ಬೇರೆ ಪೊಲೀಸ್ ಸ್ಟೇಷನ್ ಇಂದ ಅದರ ವೆರಿಫಿಕೇಶನ್ ಮಾಡ್ಕೊಳ್ಬೇಕಾ? That can be a longer process. ಆ ಕಾರಣದಿಂದ ಅಕ್ಷರಧಾಮ್ ಮಂದಿರದಲ್ಲಿ ಮಾಡದಂತೆ ಬೂಟ್ಗಳನ್ನ ತೆಗೆದು, ಸಾಕ್ಸ್ ಗಳನ್ನ ತೆಗೆದು ನೀವು ಬರ್ಬೇಕಾದ್ರೆ ಈ ರೀತಿ ಒಳಗಡೆ ಬರಬೇಕು ಅಂತಕ್ಕಂಥ ನಿಯಮವನ್ನ ಹೇರ್ಲಿಕ್ಕೆ ಸಾಧ್ಯ ಆಗತ್ತಾ?
S
ಬಟ್ ಆ ನಿಯಮವನ್ನ ಮಾಡದೆ ಇಂಥ ದಾಳಿಗಳನ್ನ ತಡೆಯೋದು ಹೇಗೆ?
ಲೋಕಸಭಾ ಕಲಾಪದ ವೇಳೆ ನಡೆದಂತಹ ಭದ್ರತಾ ವೈಫಲ್ಯದ ಹಿನ್ನೆಲೆ ಪ್ರತಿಪಕ್ಷಗಳು ಇಂದು ಭಾರೀ ಪ್ರತಿಭಟನೆಗೆ ಮುಂದಾಗಿವೆ. ಸಂಸದ ಪ್ರತಾಪ್ ಸಿಂಹ ಅವರ ಅಮಾನತಿಗೆ ಪ್ರತಿಪಕ್ಷಗಳು ಪಟ್ಟು ಹಿಡಿದಿವೆ. ಪ್ರತಾಪ್ ಸಿಂಹ ಅವರನ್ನ ತನಿಖೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸ್ತಾ ಇವೆ. ಶೇಮ್ ಶೇಮ್ ಅಂತ ಘೋಷಣೆ ಕೂಗಿದಾವೆ ವಿಪಕ್ಷಗಳು. ಪ್ರತಾಪ್ ಸಿಂಹ ವಿರುದ್ಧ ಘೋಷಣೆ ಕೂಗಿ ಸದಸ್ಯರ ಆಕ್ರೋಶ. ಈಗ ಲೋಕಸಭಾ ಕಲಾಪವನ್ನು ಮಧ್ಯಾಹ್ನ ಎರಡು ಗಂಟೆಗೆ ಮುಂದೂಡಿಕೆ ಮಾಡಲಾಗಿದೆ. ಭಾರೀ ಗದ್ದಲದ ಹಿನ್ನೆಲೆ ಕಲಾಪ ಮುಂದೂಡಿಕೆ. ಸಂಸದ ಪ್ರತಾಪ್ ಸಿಂಹ ಅಮಾನತಿಗೆ ಪ್ರತಿಪಕ್ಷಗಳು ಪಟ್ಟು ಹಿಡಿದು ಘೋಷಣೆಗಳನ್ನ ಕೂಗಿದ್ದಾರೆ. ಗದ್ದಲ ಕೋಲಾಹಲ ಲೋಕಸಭೆಯಲ್ಲಿ. ಕಲಾಪ ನಡೀತಿರುವಾಗಲೇ ನಿನ್ನೆ ಆಗಂತಕರ ದಾಳಿಯನ್ನು ನಡೆಸಿದ್ರು. ಇದು ಭಾರಿ ದೊಡ್ಡ ಭದ್ರತಾ ವೈಫಲ್ಯ. ಆದ್ರೆ ಪಾಸ್ ಸಿಕ್ಕಿದ್ದು ಪ್ರತಾಪ್ ಸಿಂಹ, ಸಂಸದ ಪ್ರತಾಪ್ ಸಿಂಹ ಅವರ ಕಚೇರಿಯಿಂದ ಅನ್ನುವಂತಹ ಹಿನ್ನೆಲೆಯಲ್ಲಿ ಪ್ರತಾಪ್ ಸಿಂಹ ಅವರನ್ನು ತನಿಖೆಗೆ ಒಳಪಡಿಸಬೇಕು ಅಂತ ಆಗ್ರಹಿಸಿವೆ ವಿಪಕ್ಷಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.